ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಲ್ಲಿಗೇರಿ ಗ್ರಾಮಕ್ಕೆ ಸುಮಾರು ಹದಿನೈದು ದಿನಗಳಿಂದಲೂ ಕುಡಿಯಲು ನೀರು ಬಾರದೇ ಇರುವುದರಿಂದ ಗ್ರಾಮಸ್ಥರು ಕಡಕೋಳ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಭಜನೆ ಮಾಡುತ್ತಾ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಲ್ಲಿ ಗ್ರಾಮದ ಮುಖಂಡರು, ಯುವಕರು ಮಾತನಾಡಿ ತಮ್ಮ ಆಕ್ರೋಶಗಳನ್ನು ವ್ಯಕ್ತಪಡಿಸಿದರು. ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿಕೊಂಡರೂ ಕೂಡ ಯಾವುದೇ ಕ್ರಮ ಜರುಗಿಸದೇ ಇರುವುದರಿಂದ ಹಾಗೂ ದಿನನಿತ್ಯ ಬಳಕೆಗೆ ಬೇಕಾಗಿರುವ ನೀರನ್ನು ಪೂರೈಸಲಿಕ್ಕೆ ಅಸಾಧ್ಯವಾಗಿರುವುದರಿಂದ ಇದನ್ನು ಖಂಡಿಸಿ ನಾವು ಕಡಕೋಳ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ದೇವೆ ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಜಲ್ಲಿಗಿರಿ ವ್ಯಾಪ್ತಿ ಒಳಗೆ ಸರ ವಾಟರ್ ಪ್ರಾಬ್ಲಮ್ ಆಗೈತಿ, ಕುಡಿಯಾಕ ನೀರಿಲ್ಲ, ಆಮ್ಯಾಗ ಶೌಚಾಲಯ ಇಲ್ಲ, ಗಟ್ರ ಸ್ವಚ್ಛತೆ ಇಲ್ಲ, ಲೈಟಿಂಗ್ ಇಲ್ಲ. ಇದೆಲ್ಲ ಪ್ರಾಬ್ಲಮ್ಗಳು ನಾವು ಹೇಳ್ಕೊಳಕತ್ರ ಭಾಳ ಅದಾವ್ರಿ. ನಮ್ಮ ಜಲ್ಲಿಗಿರಿ ಬಂದು ವೀಕ್ಷಣೆ ಮಾಡ್ರಿ ನೀವು, ಎಲ್ಲ ಪ್ರಾಬ್ಲಮ್ಗಳು ಗೊತ್ತಾಗ್ತೈತಿ ನಿಮ್ಗೆ. ಏನಾದ್ರು ಇಲ್ಲಿ ಕೇಳಿದ್ರೆ ನಮ್ಮನ್ನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಎಲ್ಲ ಕೇಳಿ ಕೇಳಿ ಬೇಸರ ಆಗಿ ನಾವೆಲ್ಲ ಸೋತ್ ಹೋಗ್ಬಿಟ್ಟು ಇವತ್ತು ಪಂಚಾಯತಿಗೆ ಬಂದು ಇಲ್ಲಿ ಮುತ್ತಿಗೆ ಹಾಕಿದ್ದೀವಿ. ಗ್ರಾಮ ಪಂಚಾಯತಿ ಒಳಗೆ ಗ್ರಾಮ ಪಂಚಾಯತಿ ಒಳಗೆ ಬಂದು ಮುತ್ತಿಗೆ ಹಾಕಿದ್ರೆ ಹನ್ನೊಂದು ಗಂಟೆ ಆದ್ರೂ ಇನ್ನೂ ಯಾರು ಬಂದಿದ್ದಿಲ್ಲ. ಇವಾಗ ಜಸ್ಟ್ ಪಿ ಡಿ ಒಗಳು ಬಂದಾರ. ಪಿ ಡಿ ಅವ್ರನ್ನ ನಾವು ಮಾತಾಡಿಸಿದಾಗ ಅವ್ರು ಏನು ಹೇಳ್ತಾರೆ, ಇಲ್ಲಪ್ಪ ನಿಮ್ಮ ನಾನು ಬಂದು ಎರಡು ತಿಂಗಳಾತು, ನನಗೆ ಇದೆಲ್ಲ ಕಿವಿಗೆ ಬಿದ್ದಿಲ್ಲ, ಈಗ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಮಾಡ್ತೀನಿ ಅಂತ ಅಂದು ಹೇಳಿದ್ರು, ಇಲ್ಲ ನಮ್ಮಲ್ಲಿ ಮೋಟ್ರ್ ಸ್ಟಾಕ್ ಇಲ್ಲ, ಅದಿಲ್ಲ, ಸ್ಪೇರ್ ಇಲ್ಲ ಅಂತ ಹೇಳ್ತಾ ಇದಾರೆ. ನಮ್ಮ ಗ್ರಾಮ ಪಂಚಾಯತಿ ಒಳಗೆ ವಾಟರ್ ಸಪ್ಲೈ ಎಷ್ಟು ಅದಾವ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಆಮೇಲೆ ಸ್ಪೇರ್ ಐತಿ ಇಲ್ಲ ಅನ್ನೋದು ಗೊತ್ತಿಲ್ಲ. ಎರಡು ತಿಂಗಳಾಯ್ತು ಅಂತಾರೆ ಅವ್ರು ಡ್ಯೂಟಿಗೆ ಬಂದವು ಎಲ್ಲ ನೋಡ್ಕೋಬೇಕು ಸರ್. ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರ ಜವಾಬ್ದಾರಿ ಮೇನ್ ನಮ್ಮ ಗ್ರಾಮ ಪಂಚಾಯತಿಗೆ ಅವರ ಜವಾಬ್ದಾರಿ ಹೊತ್ಕೊಲಿಲ್ಲ ಅಂದ್ರೆ ನಾವು ಯಾರು ಕೇಳ್ಬೇಕು? ಅವ್ರು ಹಾ ನಮ್ಮ ಒಳಗೆ ಈಗ ಗ್ರಾಮ ದೇವತೆ ಜಾತ್ರೆ ಬಂದೈತ್ರಿ, ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಬರ್ತೈತಿ. ಪೂರ ಎಲ್ಲ ನಮ್ಮ ಊರು ಸ್ವಚ್ಛತೆ ಆಗ್ಬೇಕು, ಕರೆಂಟ್ ಬೇಕು, ನೀರು ಬೇಕು, ಎಲ್ಲ ಅದನ್ನ ಕ್ಲಿಯರ್ ಮಾಡಿ ಕೊಡ್ರಿ ಅಂತ ನಿಮ್ಗೆ ದಯವಿಟ್ಟು ಎಲ್ಲರೂ ಕೈ ಮುಗಿದು ಕೇಳ್ತೀವಿ ಸರ್.
ಮೂಲ ಸೌಕರ್ಯಗಳಾದಂಥ ನೀರು, ಊಟ, ಮನೆ, ಈ ಹೋದ್ರ ಇದ್ರಾಗ ಮೇನ್ ಆಗಿ ನಮ್ಗೆ ನೀರಿಲ್ಲ. ನೀರಿಂದ ಭಾಳ ನಮ್ಗೆ ಸಮಸ್ಯೆ ಆಗತೈತಿ. ಆಮೇಲೆ ನಮ್ಮ ಊರಾಗ ವಾಟರ್ ಮ್ಯಾನ್ ಸ್ವಲ್ಪ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಕ್ಲೀನ್ ಇಲ್ಲ. ಆಮೇಲೆ ಗಟ್ರ ಕ್ಲೀನ್ ಇಲ್ಲ. ಇವರು ಇಪ್ಪತ್ತು ದಿನ ಆತ್ ನಾ ಕ್ಲೀನ್ ಮಾಡಿ ಅಂತಾರ. ಇಪ್ಪತ್ತು ದಿನ ಆತ ಅಂತ ಆತ ಅಂತಂದು ಎಷ್ಟು ಬೇಜವಾಬ್ದಾರಿತನ ಅಂತ ಅಂತಾರ. ಇಪ್ಪತ್ತು ದಿನ ಆದರೂ ಗಟ್ರ ಕ್ಲೀನ್ ಮಾಡಿಲ್ಲ ಇವರು. ಹಾಂ, ಆಮೇಲೆ ನಮ್ಮ ಊರಾಗ ಶೌಚಾಲಯದ ಒಂದು ಭಾಳ ಪ್ರಾಬ್ಲಮ್ ಐತಿ. ಪಬ್ಲಿಕ್ ಟಾಯ್ಲೆಟ್ ಆಗ್ಬೇಕು, ಮಹಿಳಾ ಗೌರವ ಘಟಕ ಆಗ್ಬೇಕು. ಮಹಿಳೆಯರಿಗೆ ಎಷ್ಟ ಅದೇ, ನಮ್ಗೇನು ಗಂಡು ಮಕ್ಳಿಗೆ ಬೇಡ, ಮಹಿಳೆಯರಿಗೆ ಒಂದು ಗ್ರಾ ಶೌಚಾಲಯ ಮಾಡ್ರಿ ಅಂತಂದು ನಾನು ಎರಡು ಸಲ ಎಮ್ ಎಲ್ ಎರ್ಗೆ ಅರ್ಜಿ ಕೊಟ್ಟೇನಿ. ಅರ್ಜಿ ಅರ್ಜಿ ಸ್ವೀಕೃತಿ ಕೂಡ ನನ್ನ ಕಡೆ ಅದಾವು, ನಾನು ತೋರಿಸ್ತೀನಿ. ಇನ್ನೂವರೆಗೆ ಆದರೂ ನಮ್ಮ ಊರಿಗೆ ಒಂದು ಗೌರವ ಘಟಕ ಆಗಿಲ್ಲ. ದಯವಿಟ್ಟು ಆ ಗೌರವ ಘಟಕ ಮಾಡಿಕೊಡ್ರಿ ಅಂತಂದು ನಾವು ಎ ಅವ್ರಿಗೆ ಮತ್ತು ಗ್ರಾಮ ಪಂಚಾಯತಿಗೆ ಮತ್ತು ಪಿ ಡಿ ಅವ್ರು ಎಲ್ಲರಿಗೂ ಇಲ್ಲಿ ಮನವಿ ಮಾಡ್ಕೊಂತ ಇದೀವಿ. ಆಮೇಲೆ ಈಗ ನಮ್ಮ ಊರಾಗ ಏನು ಶೌಚಾಲಯದ ಏನು ಎಷ್ಟು ಪ್ರಾಬ್ಲಮ್ ಆಗೈತೆ ಅಂದ್ರೆ, ದಾರಿಗೆಲ್ಲ ಶೌಚ ಮಾಡತ್ತಾರ, ದಾರಿಗೆಲ್ಲ ಮ- ಮಲ ಮಾಡತ್ತಾರ, ಮಲಿನ ಆಗತೈತಿ. ಆಮೇಲೆ ಭಾಳ ಗಟ್ರು ಕ್ಲೀನ್ ಆಗಿಲ್ಲ, ವಾಸನೆ ಬರತೈತಿ. ನಮ್ಮ ಊರಿಗೆ ಬರ್ಬೇಕಂದ್ರ ಊರು ಊರನವ್ರು ಏನಂತಾರ, ಏನಪ್ಪ ಇದು ಹೊಲಸು ಜಲ್ಲಿಗಿರಿ, ಮೂಗ್ ಮುಚ್ಕೊಂಡ್ ಬರ್ತಾರ, ಮೂಗ್ ಮುಚ್ಕೊಂಡ್ ಹೋಗ್ತಾರ. ಹಾ? ನಮ್ಮ ನಮ್ಮ ಊರು ಬರೀ ಬರೀ ಎಲ್ಲ ದಾರ್ಯಾಗ ದಾರ್ಯಾಗ ಮಲ ಮಾಡಾಕತ್ತಾರ. ಕುಡಿ ಉಗ್ಗಲ್ಲ, ಸೊಳ್ಳಿಗೆ ಕುಡಿ ಉಗ್ಗಲ್ಲ, ಗಟ್ರ ಕ್ಲೀನ್ ಮಾಡ್ಸಲ್ಲ. ಇಪ್ಪತ್ತು ದಿನ ಆತಂತ ಹೇಳ್ತಾರ ಇವ್ರು. ಇಪ್ಪತ್ತು ದಿನ ಯಾಕ? ವಾರಕ್ಕೊಮ್ಮೆ ಮಾಡ್ಬೇಕು, ನಾಲ್ಕು ದಿನಕ್ಕೊಮ್ಮೆ ಮಾಡ್ಬೇಕು.
ಮೂರು ತಿಂಗಳಾತ ನೀರಿನ ಪ್ರಾಬ್ಲಮ್ ಆಗಿ.